Hi friends, welcome back to my channel. ನಾನು ನಿಮ್ಮ ಸುಮಾ. ಇವತ್ತು ನಾನು ಮತ್ತೆ ಇನ್ನೊಂದು ವಿಡಿಯೋ. ನಾನು ಒಂದೇ ದಿನ ಕೆಲವೊಂದು ಅಂದರೆ ನಾನು ಯಾವಾಗ ಇವಾಗ ನಾನು ಅದು ವರ್ಕ ಹಾಕೋಕ್ಕೆ ಮಾರ್ಕ್ ಮಾಡಿಟ್ಟೆ ಹೋದ ವಿಡಿಯೋನಲ್ಲಿ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ಇವಾಗ ಒಂದು ನೆಟ್ ಕ್ಲಾತು ಬ್ಲೌಸ್ನ ಬ್ಯಾಕ್ ಡಿಸೈನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಫ್ರೆಂಡ್ಸ್, ತುಂಬಾ ಸಿಂಪಲ್ಲು. ಈ ಥರ ನೆಟ್ ಕ್ಲಾತ್ ಬರುತ್ತಲ್ವ, ಈ ಥರ ನೆಟ್ ಕ್ಲಾತ್ನ ತಗೊಂಡು ನಾನು ನಿಮಗೆ ಯಾವ ರೀತಿಯಾಗಿ ಒಂದು ನೆಕ್ ಶೇಪನ್ನೆಲ್ಲ ಯಾವ ರೀತಿ ಡಿಸೈನ್ನ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ನಿಸ್ತಾ ಇದ್ದರೆ ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ನೋಡ್ಕೊಂಬರೋಣ. ನಾನು ಆಲ್ರೆಡಿ <clears throat> ಬ್ಯಾಕನ್ನು ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಡಿಸೈನ್ ಮೇಲೆ ಫೋಕಸ್ನ ಮಾಡ್ತಾಯಿದ್ದೀನಿ. ಡಿಸೈನ್ ಮೇಲೆ ಫೋಕಸ್ ಮಾಡ್ತಾ ಇರೋದ್ರಿಂದ ಇದು ಬಂದುಬಿಟ್ಟು 42 ಸೈಜ್ದು ಬ್ಲೌಸು. ಲೆಂತ್ ಬಂದುಬಿಟ್ಟು ಇಲ್ಲಿ ನೋಡಿ, ಲೆಂತ್ ಬಂದುಬಿಟ್ಟು ನಮಗೆ ರೆಡಿ ಬಂದುಬಿಟ್ಟು 15 ಇಂಚ್ ಇದೆ. ನಾನಿಲ್ಲಿ ಹಾಫ್ ಆನ್ ಇಂಚ್ ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಇದು ನನ್ನದೇ ಬ್ಲೌಸು, ಹಂಗಾಗಿ ಇಲ್ಲಿ ಹಾಫ್ ಆನ್ ಇಂಚ್ ಮಾತ್ರ ನಾನು ತೊಗೊಂಡಿದ್ದೀನಿ. ಲೆಂತ್ ಬಂದುಬಿಟ್ಟು 15.5 ತೊಗೊಂಡಿದ್ದೀನಿ. ಬಾಡಿದು ಫಿಟ್ಟಿಂಗ್ ಬಂದುಬಿಟ್ಟು 10.5 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ನಿಮಗೆ ಫಸ್ಟಿಗೆ ಲೆಂತ್ ತೊಗೊಳ್ಳೋಣ. ಡೀಪ್ ಲೆಂತ್ ಬಂದುಬಿಟ್ಟು ನಂದು 11 ಇಂಚ್ ತೊಗೊತೀನಿ, 11 ಇಂಚು. ಡೀಪು ಅಗಲ ಬಂದುಬಿಟ್ಟು ನಾನಿಲ್ಲಿ 2.75 ಇಂಚು ತೊಗೊಂಡಿದ್ದೀನಲ್ವ, ಸೇಮ್ 2.75 ಇಂಚಿಗೆ ತೊಗೋತೀನಿ. ಇಲ್ಲೂ ಕೂಡ 2.75 ಇಂಚಿಗೆ ಮಾರ್ಕ ಹಾಕ್ಕೊಳ್ಳೋಣ, ಓಕೆನಾ? ಮತ್ತು ಇದೆರಡು ಜಾಯಿನ್ ಮಾಡ್ಕೊಳ್ಳೋಣ. ತುಂಬಾ ಕಟಿಂಗ್ ವೀಡಿಯೋಸ್ಗಳನ್ನ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆದರೂ ನಾನು ನೆಕ್ಸ್ಟ್ ಕಟಿಂಗ್ ವೀಡಿಯೋಸ್ಗಳಲ್ಲಿ ಪ್ಲೈನ್ ಬ್ಲೌಸ್ ಅಥವಾ ಡಿಫ್ರೆಂಟ್ ಕ್ಲಾತ್ ಬ್ಲೌಸ್ನ ಕಟಿಂಗ್ ಮಾಡುವಾಗ ಖಂಡಿತವಾಗ್ಲೂ ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ನ ಮಾಡ್ಕೊತೀನಿ. ಇವಾಗ ನಾನಿಲ್ಲಿ ರೌಂಡ್ ಶೇಪ್ನ ತೊಗೋತಾ ಇದ್ದೀನಿ. ರೌಂಡ್ ಶೇಪ್ ನನಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಹಾಗಾಗಿ ನಾನು ರೌಂಡ್ ಶೇಪ್ನೇ ತೊಗೋತೀನಿ. ಈ ಥರ ನೋಡಿ, ನನಗೆ ಇದು ಬಾಕ್ಸು ಅಲ್ಲ, ತುಂಬ ರೌಂಡು ಅಲ್ಲ, ಆ ಥರ ಇರಬೇಕು. ಆ ಥರ ರೌಂಡ್ ಶೇಪನ್ನು ನಾನು ತೊಗೋತೀನಿ. ಬಟ್ ಇದು ಮತ್ತು ಇದನ್ನು ಕರೆಕ್ಟಾಗಿ ಒಂದು 1 ಇಂಚಿಗೆ ಒಂದೊಂದು ಮಾರ್ಕ್ ಮಾಡ್ಕೊಳ್ಳೋಣ.
ನೀವು ಬೇಕಾದರೆ ಡೀಪು ಇದು ತುಂಬ ಲೆಂತಿ ಆಗುತ್ತೆ ಅನ್ನಂಗಿದ್ರೆ ಬೇಕಾದ್ರೆ 1 ಇಂಚ್ ಮೇಕೆ ಡೀಪ್ ತೊಗೋಬೋದು, ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿರ್ತೀನಿ. ಇವಾಗ ನೋಡಿ ನಾನು ಕರೆಕ್ಟಾಗಿ ಮತ್ತು ಅದು ಏನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ ಆ ಮಾರ್ಕ್ನ ಫಾಲೋ ಮಾಡೋಣ. ನೋಡಿ ಈ ಥರ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಶೇಪ್ನ ನೀಟಾಗಿ ಹಾಕ್ಕೊಳ್ಳಿ ಇಲ್ಲಿ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಈಗ ಫಸ್ಟು ಕಟಿಂಗ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವೇನು ಮಾಡಿ ಗೊತ್ತಾ, ಇದನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ, ಓಕೆನಾ? ಈ ಶೇಪ್ನ ಕಟ್ ಮಾಡ್ಕೊಳ್ಳಿ. ಮತ್ತು ನೀವು ಮೇನ್ ಫ್ಯಾಬ್ರಿಕ್ನ ತೊಗೊಳ್ಳಿ, ಬ್ಲೌಸ್ ಪೀಸ್ನ ತೊಗೊಳ್ಳಿ. ಇದು ಆಲ್ರೆಡಿ ನಾನು ಸ್ಲೀವ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಯಾಕೆ ತಡಿ ಒಂದು ವಿಡಿಯೋ ಮಾಡಬಾರ್ದು ಅಂತ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ನೋಡಿ
ಇವಾಗ ನಾನು ಮೇನ್ ಫ್ಯಾಬ್ರಿಕ್ನ ಇಟ್ಕೊಂಡು ಲೈನಿಂಗ್ನ ಕಟ್ ಮಾಡ್ಕೊಂಡಲ್ಲ ಫ್ರೆಂಡ್ಸ್, ಈಗ ಮೇನ್ ಫ್ಯಾಬ್ರಿಕ್ನ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ನಾನು ಇಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇರೋದಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ, ಹಂಗಾಗಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ನಾವು ಏನು ಕಟ್ ಮಾಡ್ಕೊಂಡಿದ್ದೀವಿ. ಈ ಥರ ನಿಮಗೆ ಬೇಕು ಅಂದರೆ ಒಂದೊಂದು ಗುಂಡು ಪಿನ್ನನ್ನು ಈಗ ಹೊಸ್ದಾಗಿ ಕಲಿತಾ ಇದ್ದರೆ ನಮ್ಗೆ ಆ ಕಡೆ ಈ ಕಡೆ ಜಾರುತ್ತಪ್ಪ ಬಟ್ಟೆ ಅನ್ನಂಗಿದ್ರೆ ಖಂಡಿತವಾಗ್ಲೂ ನೀವು ಗುಂಡು ಪಿನ್ನು ಅಥವಾ ನಿಮ್ಮ ಹತ್ರ ಎಮ್ಮಿಂಗ್ ನೀಡಲ್ಲಾದರೂ ಇರುತ್ತಲ್ಲ ಫ್ರೆಂಡ್ಸ್, ಆ ಎಮ್ಮಿಂಗ್ ನೀಡಲ್ ಕೂಡ ಹಾಕೋಬೋದು. ಇಲ್ಲಾಂದರೆ ಈ ಥರ ವೆಯ್ಟಿಗೆ ಇಟ್ಕೊಂಡು ಕೂಡ ನೀವು ಕಟ್ಟಿಂಗ್ನ ಮಾಡ್ಬೋದು. ನಾನಿಲ್ಲಿ ಸುಮ್ಮನೆ ಸೀಸರ್ನ ಸಪೋರ್ಟಲ್ಲಿ ಇಟ್ಕೊಂಡಿದ್ದೀನಿ. ಸಪೋರ್ಟಿಗೆ ಇಲ್ಲ ಅಂದರೆ ಇದೇನು ಆ ಕಡೆ ಈ ಕಡೆ ಏನು ಜಾರ್ತಿರ್ಲಿಲ್ಲ ಬಟ್ಟೆ. ಇದು ಫುಲ್ ನೆಟ್ ಕ್ಲಾತ್ ಆದರೆ ನಾವು ಏನಾದ್ರು ಸಪೋರ್ಟಿಗೆ ಇಟ್ಕೊತೀವಿ. ಇದು ಫುಲ್ಲು ನೆಟ್ ಕ್ಲಾತ್ ಅಲ್ಲ, ಅದು ಸ್ವಲ್ಪ ಫ್ಲವರೆಲ್ಲ ಇದೆಯಲ್ವ, ಅಷ್ಟೊಂದೇನು ಜಾರ್ತಿರ್ಲಿಲ್ಲ. ಹಂಗಾಗಿ ನಾನು ನೆಕ್ ಮಾತ್ರ ಕರೆಕ್ಟಾಗಿ ನಾನು ಏನು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲೂ ಸ್ವಲ್ಪ ಬಿಡ್ದಂಗೆ ನೆಕ್ಕನ್ನು ಮಾತ್ರ ಕಟ್ ಮಾಡ್ಕೊತೀನಿ. ಯಾಕೆ ಅಂದರೆ ನಮ್ಮ ನೆಕ್ಕು ಇವಾಗ ಕಟ್ ಮಾಡ್ಕೊಂಡಿರೋದು ಕಂಪ್ಲೀಟ್ ಪರ್ಫೆಕ್ಟ್ ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಂಡಿದ್ದೀವಿ. ಯಾಕೆ ಅಂದರೆ ನಾನು ಮುಂದೆ ನೆಕ್ಸ್ಟ್ ಡಿಸೈನ್ ಮಾಡ್ತೀನಲ್ವ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತ. ಇವಾಗ ಲೈನಿಂಗ್ನ 1 ಇಂಚ್ ಎಕ್ಸ್ಟ್ರಾ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಲೈನಿಂಗ್ ಮಾತ್ರ ನಾನು ಸಪ್ರೇಟ್ ಮಾಡಿಕೊಂಡು ಕಟ್ಟಿಂಗ್ನ ಮಾಡ್ಕೋಬೇಕು. ಇವಾಗ ನೀವು ಇದಕ್ಕೂ ಅಷ್ಟೇ ನಾನು ಮುಂಚೆ ಹೇಳಿರೋ ಥರ ನೀವು ಗುಂಡು ಪಿನ್ನ ಹಾಕ್ಕೋಬೋದು. ನಾನು ಗುಂಡು ಪಿನ್ನಾದರೂ ಹಾಕ್ಕೊಳ್ಳಿ ಅಥವಾ ಎಮ್ಮಿಂಗ್ ನೀಡಲ್ಲಾದರೂ ಹಾಕ್ಕೊಳ್ಳಿ, ನಿಮಗೆ ಬಟ್ಟೆ ಜಾರುತ್ತೆ ಅಂತ. ಫಸ್ಟು ಟೈಲರಿಂಗ್ ಕಲಿತಾ ಇದ್ದಾಗ ಎಲ್ಲರಿಗೂ ಸ್ವಲ್ಪ ಇದೊಂದು ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು ಗುಂಡು ಪಿನ್ನು ಅಥವಾ ಎಮ್ಮಿಂಗ್ ನೀಡಲ್ ಅಥವಾ ಸೇಫ್ಟಿ ಪಿನ್ನು ಯಾವುದು ಬೇಕಾದರೂ ಹಾಕ್ಕೋಬೋದು. ಇವಾಗ ನಾನು ಏನು ಮಾರ್ಕ್ 1 ಇಂಚಿಗೆ ರೌಂಡ್ ನೆಕ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆ ಮಾರ್ಕಿಂಗ್ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆಯಿತು.
ಕಟಿಂಗ್ ಆಯಿತು. ಇವಾಗ ನೆಕ್ಸ್ಟ್ ಸ್ಟಿಚಿಂಗ್ನ ಮಾಡ್ಕೊಂಬರೋಣ. ಇದು ನಾನು ಕಟಿಂಗ್ ತೋರಿಸ್ಲಿಲ್ಲ ನಾನು ನಿಮಗೆ. ಇದು ನಾವು ಪೈಪಿಂಗಿಗೆ ಎಮ್ಮಿಂಗಿಗೆ ಈ ಥರ ಬಟ್ಟೆ ತೊಗೋಬೇಕಾಗುತ್ತೆ. ಈ ಥರ ಪ್ಲಸ್ ಶೇಪಲ್ಲಿ ಮಾಡ್ಕೋಬಾರ್ದು, ಇಂಟು ಶೇಪಲ್ಲಿ ನಾವು ಈ ಥರ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೇ ಫ್ರೆಂಡ್ಸ್ ನಿಮಗೆ ನೀಟಾಗಿ ಪೈಪಿಂಗು ಅಥವಾ ಎಮ್ಮಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಿ ನಾನು ಎಮ್ಮಿಂಗ್ ಥರ ತಗೋತಾ ಇರೋದ್ರಿಂದ ಬಟ್ಟೆನ ಬಟ್ಟೆ ನೀವು ಬಟ್ಟೆ ಕಟ್ ಮಾಡ್ಕೊಳ್ಳೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಒಂದು ಈವನ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ. 1 ಇಂಚಷ್ಟು ನಾನು ಗ್ಯಾಪ್ನ ಬಿಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಇಲ್ಲಿ ನಾನು ಈ ಥರ ನ್ಯಾಚ್ನ ಹಾಕ್ಕೊಂಡು ಈ ಥರ ಗೀಚ್ಕೋತಾ ಇದ್ದೀನಿ. ಎಲ್ಲ ಡಿವೈಡ್ ಮಾಡ್ಕೊಂಡು ಈ ಥರ ಗೀಚ್ಕೋತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ನೋಡಿ ಇದೆರಡನ್ನು ಜಾಯಿನ್ನ ಮಾಡ್ಕೋತೀನಿ. ಅಂದರೆ ನಮಗೆ ಲೆಂತ್ ಬೇಕಲ್ವ, ಹಂಗಾಗಿ ಲೆಂತ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಲೆಂತಿಗೆ ಜಾಯಿನ್ನ ಮಾಡ್ಕೊತಾ ಇದ್ದೀನಿ. ಈ ಥರ ಗೀಚ್ಕೊಳ್ಳಿ, ಆಗ ನಿಮಗೆ ಪರ್ಫೆಕ್ಟಾಗಿ ಕೂರುತ್ತೆ. ನಿಮಗೆ ಎಷ್ಟು ಲೆಂತ್ ಬೇಕು, ಇದು ನನ್ನ ಫ್ರೆಂಡ್ ಎರಡು ಅಂದರೆ ಬ್ಯಾಕಲ್ಲೇ ನಾನು ಒಂದು ನೆಟ್ ಕ್ಲಾತಿಗೂ ಇದೇ ಕೊಡ್ತಾಯಿದ್ದೀನಿ, ಮತ್ತು ಲೈನಿಂಗ್ ಕ್ಲಾತಿಗೂ ಇದೇ ಬಟ್ಟೆ ಕೊಡ್ತಾಯಿದ್ದೀನಿ. ಹಂಗಾಗಿ ನಾನು ಸ್ವಲ್ಪ ಲೆಂತಿಯಾಗೆ ತೊಗೋತಾ ಇದ್ದೀನಿ. ನೀವು ನೋಡಿಕೊಂಡು ನಿಮ್ಮ ಬ್ಲೌಸು ಯಾವ ಥರ ಇದೆ, ಎಷ್ಟು ಮೆಜರ್ಮೆಂಟು, ಎಷ್ಟು ಡೀಪ್ ಇದೆ ಎಲ್ಲ ನೋಡಿಕೊಂಡು ನೀವು ಬಟ್ಟೆ ತೊಗೋಬೇಕಾಗುತ್ತೆ. ಇವಾಗ ನೋಡಿ ಕರೆಕ್ಟಾಗಿ ಎರಡನ್ನೂ ಈವನ್ನಾಗಿ ಇಟ್ಕೊಂಡು ಸ್ಟಿಚ್ನ ಹಾಕೋತಾ ಇದ್ದೀನಿ. ಇದು ಮೇನ್ ಇಂಪಾರ್ಟೆಂಟು, ಈವನ್ನಾಗಿ ಬರಬೇಕು. ನಾನು ಮುಂಚೆನೇ ಹೇಳಿರೋ ಥರ ಅದು ನೆಟ್ ಕ್ಲಾತಿಗೆ ಕೊಡ್ತಾ ಇರೋದ್ರಿಂದ ಸ್ವಲ್ಪ ದಪ್ಪ ಸಣ್ಣ ಕೊಟ್ಟರೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ನೀವು ಈವನ್ನಾಗಿ ನೀವು ಇದು ಸ್ಟಿಚ್ನ ಮಾಡ್ಕೊಳ್ಳಿ. ಹಾಗಾಗಿ ನೋಡಿ ನಾನು ಈವನ್ನಾಗಿ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್, ನೀವು ಬಿಗಿನರ್ಸ್ ಆದರೂ ಕೂಡ ಈ ಮೆಥಡ್ನಲ್ಲಿ ನೀವು ಆರಾಮಾಗಿ ನೀವು ಒಂದು ಡಿಸೈನರ್ ಬ್ಲೌಸ್ನ ಈ ಥರ ನಾನಿವತ್ತು ಹೇಳ್ಕೊಟ್ಟಿರೋ ಥರ ಸ್ಟಿಚ್ ಮಾಡ್ಬೋದು. ಇವಾಗ ನೋಡಿ ನಾನು ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನ್ನ ಮಕ್ಕಳು ಬಂದು ಸ್ಕೂಲಿಂದ ಬಂದರು, ನನಗೆ ಎದುರಿಸೋಕ್ಕೆ ಅಂತ ಬಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿ ಕರೆಕ್ಟಾಗಿ ನಾನು ಇದನ್ನು ಕೂಡ ಸ್ಟಿಚ್ ಹಾಕೋತಾ ಇದ್ದೀನಿ. ಇವಾಗ ನಾನು ರೆಡಿ ಮಾಡ್ಕೊಂಡಲ್ಲ ಈ ಬಟ್ಟೆನ ನಾನು ನೀಟಾಗಿ ಒಂದು ಎಮ್ಮಿಂಗ್ ರೀತಿಯಲ್ಲಿ ನಾನು ಕೊಟ್ಕೋಬೇಕು. ಇವಾಗ ಈಗ ಅದೇ ಥರ ಒಂದು ಕಾಲು ಇಂಚು ನಾವು ಲೈನಿಂಗ್, ಕಾಲು ಇಂಚು ನನಗೆ ಮೇನ್ ಫ್ಯಾಬ್ರಿಕ್ ಎರಡೂ ಕೂಡ ನಾನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇವಾಗ ನೋಡಿ ನಾನು ಅದೇ ಥರ ಸ್ಟಿಚಿಂಗ್ನ ಮಾಡ್ಕೊತೀನಿ. ನೋಡಿ ಕರೆಕ್ಟಾಗಿ ಈ ಥರ ಸ್ಟಿಚ್ನ ಮಾಡ್ಕೋತೀನಿ. ರೌಂಡ್ ನೆಕ್ಕಲ್ಲಿ ಮಾತ್ರ ನೀವು ನೀಟಾಗಿ ಆ ರೌಂಡ ನೀಟಾಗಿ ತಿರುಗಿಸ್ಕೋಬೇಕಾಗುತ್ತೆ. ಅಲ್ಲೂ ಕೂಡ ನೀವು ಸ್ಟ್ರೇಟಾಗಿ ಎಳಿಬೇಡಿ ಫ್ರೆಂಡ್ಸ್. ನೀವು ಒಂದು ಎಮ್ಮಿಂಗ್ ಕೊಡ್ತಾಯಿದ್ದೀರಲ್ಲ ಆ ಬಟ್ಟೆನೂ ಎಳಿಬೇಡಿ, ಮೇನ್ ಲೈನಿಂಗ್ ಬಟ್ಟೆನೂ ಎಳಿಬೇಡಿ. ನೀವು ಬಟ್ಟೆ ಎಳೆದಷ್ಟು ಬ್ಲೌಸು ಹಾಳಾಗ್ಬಿಡುತ್ತೆ, ಶೇಪ್ಗಳು ಹಾಳಾಗ್ತವೆ. ಆದಷ್ಟು ನೀವು ಬಟ್ಟೆ ಮತ್ತು ಎರಡನ್ನೂ ಈವನ್ನಾಗಿ ಯಾವುದು ಕೂಡ ಎಳಿದಂಗೆ ಫ್ರೀಯಾಗಿ ಬಿಟ್ಕೊಂಡು ಹೋಗಿ. ಇವಾಗ ನೋಡಿ ನಾನು ಬಟ್ಟೆ ಮೇಲೆ ಎಡ್ಜಿಗೆ ಕಿನಾರಿ ಸ್ಟಿಚ್ನ ಹಾಕೋತಾ ಇದ್ದೀನಿ. ಫಿನಿಶಿಂಗು ನೀಟಾಗಿ ಬರುತ್ತೆ ಈ ಥರ ಹಾಕೊಳ್ಳೋದ್ರಿಂದ.
ನಾನಿವಾಗ ನೋಡಿ ಅದೇ ಥರ ಹಾಕೋತಾ ಇದ್ದೀನಿ. ಕರೆಕ್ಟಾಗಿ ನೀವು ಕಿನಾರಿ ಸ್ಟಿಚ್ಚು ಅಂದರೆ ಎಲ್ಲರಿಗೂ ಗೊತ್ತಿರುತ್ತಲ್ಲ ಫ್ರೆಂಡ್ಸ್. ಮೋಸ್ಟ್ಲಿ ಯಾರಷ್ಟು ಕಿನಾರಿ ಸ್ಟಿಚ್ ಅಂತ ಹೇಳ್ಕೊಟ್ಟಿದ್ದಾರೆ ಹೇಳೋ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ನೆಕ್ಸ್ಟ್ ಯಾವಾಗಾದರೂ ಆ ಥರ ಬರೀ ಸಪ್ರೇಟು ಬಟ್ಟೆಯಲ್ಲಿ ಕಿನಾರಿ ಸ್ಟಿಚ್ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಇವಾಗ ನೋಡಿ ಎರಡನ್ನೂ ನಾನು ಫೋಲ್ಡ್ನ ಮಾಡಿಕೊಂಡು ಉಲ್ಟಾದಿಂದ ಈ ಥರ ಸ್ಟಿಚ್ನ ಹಾಕ್ತಾಯಿದ್ದೀನಿ. ನಾನು ಎರಡು ಶೇಪ್ಗಳಲ್ಲಿ ನಾನು ಎಷ್ಟು ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ ಅದೇ ಥರ ನೀವು ತಿರುಗಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ನಿಮಗೆ ನೆಕ್ ಶೇಪ್ ಹೋಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಇಲ್ಲಿ ಅಕ್ಕಪಕ್ಕ ಕೆಲಸಗಳು ಮಾಡ್ತಾಯಿರ್ತಾರೆ ಫ್ರೆಂಡ್ಸ್. ಆದಷ್ಟು ಸ್ವಲ್ಪ ಏನಾದರೂ ಸೌಂಡ್ ಬರ್ತಾಯಿದ್ರೆ ಸಾರಿ. ಮನೆಯಲ್ಲಿ ವಾಯ್ಸ್ ಓವರು ಅಂದರೆ ಮಕ್ಕಳೆಲ್ಲ ಇರ್ತಾರೆ, ಅಷ್ಟು ಗಲಾಟೆ ಮಾಡ್ತಾಯಿರ್ತಾರೆ. ನಾನು ವಾಯ್ಸ್ ಓವರ್ ಯಾವಾಗಾದ್ರು ನಾನು ಶಾಪಲ್ಲಿ ಏನಾದ್ರು ಫ್ರೀಯಾಗಿ ಒಂದು 10 ನಿಮಿಷ ಅಥವಾ ನನಗೆ ಸ್ಟಿಚಿಂಗ್ ಮಾಡಿ ಬೇಜಾರಾಗ್ತಾಯಿದೆ ಅಂದ್ರೂ ಕೂಡ ನಾನು ಇಲ್ಲಿ ವಾಯ್ಸ್ ಓವರ ಕೊಟ್ಕೊಳ್ತೀನಿ. ನನಗಂತೂ ಈ ಥರ ವಾಯ್ಸ್ ಓವರ್ ಕೊಡೋದು, ಎಡಿಟ್ ಮಾಡಿ ಹಾಕೋದು ತುಂಬಾ ಇಷ್ಟ ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ನನಗೆ ಎಡಿಟ್ ಮಾಡೋದು. ಅವೆಲ್ಲ ಕಲಿಬೇಕಲ್ವ ಫ್ರೆಂಡ್ಸ್, ಅವೆಲ್ಲ ಕಲ್ತ್ರೇ ಅಲ್ವ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ, ನಮಗೆ ಮುಂಚೆ ನಾನು ಯೂಟ್ಯೂಬ್ ಮಾಡಿದಂಥ ಫಸ್ಟಿಗೆ ನಾನು ಇಷ್ಟೊಂದು ಫ್ಯೂಚರೇ ಗೊತ್ತಿರಲಿಲ್ಲ. ಅಂದರೆ ಇಷ್ಟೊಂದು ಏನೇನು ಇದ್ದಿದ್ದಾವೆ ಕೈನ್ ಮಾಸ್ಟರಲ್ಲಿ, ಕೈನ್ ಮಾಸ್ಟರಲ್ಲೇ ಎಡಿಟ್ ಮಾಡೋದು ಗೊತ್ತೇ ಇರಲಿಲ್ಲ ನನಗೆ. ಹಂಗಾಗಿ ಇವಾಗ ನೋಡಿ ನಾನು ಸೇಮ್ ನಾನು ಅವಾಗ ಲೈನಿಂಗ್ ಯಾವ ಥರ ಲೈನಿಂಗ್ ಬಟ್ಟೆಗೆ ಹೆಂಗೆ ಸ್ಟಿಚ್ ಮಾಡಿಕೊಂಡೆ ಒಂದು 1/4 ಇಂಚ್ ಮಾರ್ಜಿನಿಗೆ, ಇದನ್ನು ಕೂಡ ಅದೇ ಥರ ಒಂದು 1/4 ಇಂಚ್ ಮಾರ್ಜಿನಿಗೆ ಸ್ಟಿಚ್ನ ಹಾಕೋತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್, ತುಂಬ ಈಸಿ ಅಂದರೆ ತುಂಬ ಈಸಿ. ಒಂದು 20 ಮಿನಿಟ್ಸಲ್ಲೆಲ್ಲ ನೀವು ಫುಲ್ಲು ಅಂದರೆ ಒಂದು 3/4 ಗಂಟೆಗೆಲ್ಲ ನೀವು ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಾಕ್ಬಿಡ್ಬೋದು ನೀವು, ಗೊತ್ತಾ? ನಾನು ಮಾಡಿದ್ದೀನಿ ಆಲ್ರೆಡಿ. ಈ ಬ್ಲೌಸ್ನು ಕೂಡ ನಾನು 3/4 ಗಂಟೆಗೆ ಸ್ಟಿಚ್ನ ಮಾಡಿದೆ.
ನಾನು 3/4 ಗಂಟೆಗೆ ಸ್ಟಿಚ್ ಮಾಡಿದೆ ಫ್ರೆಂಡ್ಸ್. ಇವಾಗ ನೋಡಿ ಇದನ್ನು ಕೂಡ ಫಿನಿಶ್ ಮಾಡ್ಕೊತಾ ಇದ್ದೀನಿ. ಈ ಥರ ಫಿನಿಶ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಇವಾಗ ನೋಡಿ ಮತ್ತೆ ಅದನ್ನು ಒಳಗಡೆ ಸೇರಿಸ್ಬಿಟ್ಟು ಮತ್ತೆ ಅದು ಏನು ಬಟ್ಟೆ ಬರುತ್ತೆ ಆ ಬಟ್ಟೆ ಎಡ್ಜಿಗೆ ಒಂದು ಸ್ಟಿಚ್ನ ಹಾಕೋಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು, ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ನಾನೀಗ ಹಾಕೋತಾ ಇದ್ದೀನಲ್ಲ, ಈ ರೀತಿಯಾಗಿ ನೀವು ಹಾಕೋಬೇಕಾಗುತ್ತೆ. ಯಾಕೋ ಫ್ರೆಂಡ್ಸು ಯಾಕೋ ಸ್ಟಿಚಿಂಗು ಚೆನ್ನಾಗಿ ಬರ್ತಿತ್ತು, ಸೆಂಟ್ರಲ್ಲಿ ಒಂದು ಸ್ವಲ್ಪ ಲೂಸ್ ಲೂಸ್ ಬರ್ತಿತ್ತು. ಅದು ಯಾಕೆ ಅಂತ ಗೊತ್ತಿಲ್ಲ. ಕೇಸು ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು. ನೋಡಬೇಕು, ಆವಾಗ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಲೂಸ್ ಟೈಟು ಮಾಡಿಕೊಂಡು ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಆ ಥರ ಒಂದೊಂದು ಬಟ್ಟೆಗೆ ಆಟೋಮೆಟಿಕ್ಕಾಗಿ ಕಾಟನ್ ಬಟ್ಟೆಗೆ ಒಂಥರ ಸ್ಟಿಚ್ಚು ಸೆಟ್ ಮಾಡ್ಕೋಬೇಕಾಗತ್ತೆ, ಒಂಥರ ನೆಟ್ ಕ್ಲಾತಿಗೆ ಸ್ವಲ್ಪ ಟೈಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ದಾರ ಕೆಳಗಡೆ ದಾರ ಸ್ವಲ್ಪ ಟೈಟ್ ಮಾಡ್ಕೋಬೇಕಾಗತ್ತೆ. ನಾನು ಸರಿ ಮಾಡಿಕೊಂಡೆ, ಆಮೇಲೆ ಸರಿ ಆಯಿತು. ನೋಡಿ ರೌಂಡ್ ನೆಕ್ಕು ಈ ಥರ ಬಂದಿದೆ. ನಿಮಗೆ ಅಲ್ಲೊಂದು ಸ್ವಲ್ಪ ರೌಂಡು ಇದಾಗಿದೆ ಅನ್ನಿಸ್ಬೋದು, ಸ್ಟಿಚ್ ಮಾಡಿದ್ಮೇಲೆ ಅದು ಕರೆಕ್ಟಾಗಿ ಈವನ್ನಾಗಿ ಕೂರುತ್ತೆ.
ಸಾರಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ, ಹಾಗಾಗಿ ವಾಯ್ಸ್ ಓವರ್ ಕೊಡುವಾಗೆಲ್ಲ ಕೆಮ್ಮು ಬರ್ತಾನೆ ಇದೆ. ಇವಾಗ ನೋಡಿ, ನಾನು ಕರೆಕ್ಟಾಗಿ ಅಂದರೆ ನಾನು ತುಂಬ ಎಕ್ಸ್ಟ್ರಾ ಏನು ಬಟ್ಟೆ ಕಟ್ ಮಾಡ್ಕೊಂಡಿಲ್ಲ ಅಲ್ವಾ, ಆ ಕಡೆ ಈ ಕಡೆ ಈವನ್ನಾಗಿ ಬಿಟ್ಟು ಬಟ್ಟೆನ ಬಿಟ್ಕೊಂಡು ಇಲ್ಲಿ ನಾವೇನು ಹಾಫ್ ಅನ್ ಇಂಚು ನಾವು ಮಾರ್ಜಿನ್ನ ತೊಗೊಂಡಿದ್ದೀವಲ್ಲ, ಆ ಮಾರ್ಜಿನಿಗೆ ನೀವು ಸ್ಟಿಚ್ ಹಾಕೋಬೇಕಾಗುತ್ತೆ. ನೋಡಿ, ನಾನು ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಹಾಕ್ಕೊಂಡು ಈ ಥರ ಮತ್ತು ಒಂದು ಕಿನ್ನಾರಿ ಸ್ಟಿಚ್ ಹಾಕಬೇಕಾಗುತ್ತೆ. ಇಲ್ಲಿ ನಾವು ಆಲ್ರೆಡಿ ನಾವು ನೆಕ್ಕನ್ನ ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ನೆಟ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತ್ ಎರಡೂ ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಹಂಗಾಗಿ ನೀವು ಈ ಥರ ಫಿನಿಶಿಂಗ್ನ ಆರಾಮಾಗಿ ಮಾಡ್ಕೋಬೋದು. ಕೆಲವೊಂದು ನನ್ನ ವಿಡಿಯೋಗಳಲ್ಲಿ ನಾನು ಲೈನಿಂಗ್ ಬ್ಲೌಸ್ ಎಲ್ಲ ತೋರಿಸುವಾಗ ಅದು ಎರಡೂ ಸೈಡು ನೆಕ್ಕೂ ಸ್ಟಿಚ್ ಆಗಿರುತ್ತೆ ಮತ್ತು ಇಲ್ಲೂ ಸ್ಟಿಚ್ ಆಗಿರೋದ್ರಿಂದ ಈ ಥರ ಕಿನ್ನರಿ ಸ್ಟಿಚ್ ಹಾಕೋಕೆ ಆಗ್ತಾ ಇರಲ್ಲ ಒಂದೊಂದು ಟೈಮು. ಆವಾಗ ನೀವು ನಾನು ತೋರಿಸ್ಕೊಟ್ಟಿದ್ದೀನಿ ಅದನ್ನ ಯಾವ ಥರ ಈಸಿಯಾಗಿ ಮಾಡೋದು ಅಂತ. ನಾನು ಹಂಗೂ ಒಂದು ಸ್ವಲ್ಪ ಗ್ರಿಪ್ಗೆ ಇದು ನೆಟ್ ಕ್ಲಾತ್ ಆಗಿರೋದ್ರಿಂದ ಎಲ್ಲೂ ಕೂಡ ಆ ಕಡೆ ಈ ಕಡೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಥರ ಸ್ಟಿಚ್ನ ಹಾಕೋತಾ ಇದ್ದೀನಿ. ಸ್ಟಿಚ್ ಹಾಕ್ಕೊಂಡು ಅದು ಗ್ರಿಪ್ಪಾಗಿ ಕೂರುತ್ತೆ. ಮತ್ತು ಇಲ್ಲಿ ನೋಡಿ, ನಿಮಗೆ ಎಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ನಿಮಗೆ ಆ ಕಡೆ ಈ ಕಡೆ ಆಗಲ್ಲ ಬಟ್ಟೆ. ಅದು ನೆಕ್ಕು ಕೂಡ ನೀವು ನೋಡಿ ಬೇಕಾದರೆ ನೆಕ್ಕನ್ನು ನಾನು ಅದೇ ಥರ ಅಡ್ಜಸ್ಟ್ ಮಾಡಿಕೊಂಡು ನಾನು ಇಲ್ಲಿ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಎಲ್ಲೂ ಕೂಡ ಸ್ವಲ್ಪ ಲೂಸ್ ಬಿಟ್ಬಿಡಿ ಫ್ರೆಂಡ್ಸ್. ಎರಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಎರಡೂ ಈವನ್ನಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ನಾನು ನಿಮಗೆ ಅಲ್ಲಿ 1 ಇಂಚ್ ಬರಬೇಕಷ್ಟೇ, ರೆಡಿ ನಿಮಗೆ 1 ಇಂಚ್ ಬರಬೇಕು, ಆ ಥರ ನೀವು ಸ್ಟಿಚ್ನ ಹಾಕ್ಕೊಳ್ಳಿ. ನಾನು ನೋಡಿ ಕರೆಕ್ಟಾಗಿ ಅದು ಎಲ್ಲೂ ಕೂಡ ಬಟ್ಟೆ ಒಂದು ಚಿಕ್ಕದು ದೊಡ್ಡದು ಆಗಿರೋ ಥರ ಗ್ಯಾಪು ನಾನು ಬಿಟ್ಕೊಂಡಿಲ್ಲ, ಎಲ್ಲ ಈವನ್ನಾಗೇ ಇದೆ. ಇಲ್ಲೂ ಕೂಡ ಅಷ್ಟೇ, ನೀವು ಈವನ್ನಾಗಿ ಇಟ್ಕೊಂಡು ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಮತ್ತು ನೀವು ಲಾಸ್ಟಿಗೆ ನೀವು ಲೈನಿಂಗ್ ಮತ್ತು ಇದನ್ನು ಸೇರಿಸಿ ನೀವು ನೆಕ್ಕಿಗೆ ಅದೇ ರೌಂಡ್ ನೆಕ್ ತೊಗೊಂಡಿದ್ದೀನಲ್ಲ, ಆ ರೌಂಡ್ ನೆಕ್ಕಿಗೂ ಒಂದು ಸ್ಟಿಚ್ ಹಾಕೋಬೇಕಾಗತ್ತೆ. ಆವಾಗ ತುಂಬಾ ಗ್ರಿಪ್ಪಾಗಿ ಕೂರುತ್ತೆ, ಇಲ್ಲಾಂದರೆ ಒಂದು ಗೊತ್ತಾಗ್ಬಿಡುತ್ತೆ ಒಳಗಡೆದು ಸಪ್ರೇಟು, ಲೈನಿಂಗು ಸಪ್ರೇಟು ಮತ್ತು ಮೇನ್ ಕ್ಲಾತ್ ಸಪ್ರೇಟು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಅದು ಹಾಕೋದ್ರಿಂದ ಒಂದು ಗ್ರಿಪ್ಪಾಗಿ ಕೂರುತ್ತೆ, ಬ್ಲೌಸ್ ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಇವಾಗ ಎಕ್ಸ್ಟ್ರಾ ಬಂದಿದೆಯಲ್ವಾ, ಅದು ಎಕ್ಸ್ಟ್ರಾಸ್ ಎಲ್ಲ ನೀಟಾಗಿ ಟ್ರಿಮ್ನ ಮಾಡ್ಕೋತಾ ಇದ್ದೀನಿ. ಆ ಟ್ರಿಮ್ನ ಮಾಡಿಕೊಂಡು ಇಲ್ಲಿಗೆ almost blouse back design ready ಆಯಿತು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಬ್ಯಾಕ್ ಡಿಸೈನು ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ತುಂಬಾ ಸಿಂಪಲ್ಲಾಗಿ ನಾವು ಸ್ಟಿಚ್ನ ಹಾಕೋವಲ್ಲ, ಸ್ಟಿಚ್ ಮಾಡ್ಬೋದು. ಇವಾಗ ಇಲ್ಲಿ ನೋಡಿ, ನಾನು ಈಗ ಹಾಕ್ತಾ ಇದ್ದೀನಲ್ವ, ಇದೇ ಸ್ಟಿಚ್ನ ಹೇಳಿದ್ದು. ಒಂದು ಗ್ರಿಪ್ಪಾಗಿ ಒಂದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಸೇರಿಸ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಂಡ್ರೆ ತುಂಬ ಗ್ರಿಪ್ಪಾಗಿ ಕೂರುತ್ತೆ. ಗ್ರಿಪ್ಪಾಗಿ ಕೂತು ಮತ್ತು ಡಾಟ್ಸ್ಗಳನ್ನ ಇಟ್ಕೊಂಡು ಬ್ಯಾಕ್ ಡಾಟ್ಸ್ನ ಇಟ್ಕೊಂಡ್ರೆ ನಿಮಗೆ ಅಲ್ಲಿಗೆ ರೆಡಿ ಆಗುತ್ತೆ. ಇದನ್ನು ನಾನಾ ರೀತಿಯಾಗಿ ಕ್ರಿಯೇಟ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಇಲ್ಲಿ ನಾನು ಗ್ಯಾಪ್ ಇದೆಯಲ್ಲ, ಅಲ್ಲ ಗ್ಯಾಪಿಗೆ ಅಥವಾ ಒಂದು ಗೋಲ್ಡುದು ಲೇಸ್ ಹಾಕ್ಕೊಳ್ಬೋದು. ಇಲ್ಲಾಂದರೆ ಬಟನ್ಸ್ಗಳು, ಡಿಸೈನರ್ ಬಟನ್ಗಳು ಬರ್ತಾವಲ್ಲ, ಬಟನ್ಸ್ ಇಟ್ಕೋಬೋದು. ನಾವು ತುಂಬಾ ವೆರೈಟಿಯಾಗಿ ನೀವು ಡಿಸೈನ್ನ ಮಾಡ್ಕೋಬೋದು. ಇದರಲ್ಲೂ ಕೂಡ ನಾನಿಲ್ಲಿ ನಿಮಗೆ ಸಿಂಪಲ್ಲಾಗಿ ತೋರಿಸಿದ್ದೀನಿ ಅಷ್ಟೇ. ಇದರಲ್ಲಿ ತುಂಬಾ ನಾನು ಹೇಳಿರೋ ಥರ ತುಂಬ ಥರ ನಿಮಗೆ ಸ್ಟಿಚ್ನ ಮಾಡ್ಕೋಬೋದು. ತುಂಬ ನಿಮಗೆ ಎಷ್ಟು ಗ್ರ್ಯಾಂಡಾಗಿ ಬೇಕೋ ಅಷ್ಟು ಗ್ರ್ಯಾಂಡಾಗಿ ನೀವು ಸ್ಟಿಚ್ ಮಾಡ್ಬೋದು. ನೋಡಿ, ಇದು ನಾನು ತೋರಿಸ್ತೀನಿ. ಮತ್ತು ನಾನು ಫುಲ್ಲು ಬ್ಲೌಸ್ ಫಿನಿಶ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಲುಕ್ ಅನ್ನೋದು ತೋರಿಸ್ತೀನಿ. ಟ್ಯಾಗೆಲ್ಲ ರೆಡಿ ಮಾಡಿ ತೋರಿಸ್ತೀನಿ. ಇವಾಗ ಇಲ್ಲಿಗೆ ರೆಡಿ ಆಯಿತು. ಬನ್ನಿ ಇವಾಗ ನೆಕ್ಸ್ಟು ಫುಲ್ಲು ಬ್ಲೌಸ್ ರೆಡಿಯಾಗಿರೋದ ನೋಡ್ಕೊಂಬರೋಣ.
ಫ್ರೆಂಡ್ಸ್ ನೋಡಿ, ಬ್ಲೌಸು ಫಿನಿಶ್ ಆಯಿತು. ನೋಡಿ, ಸ್ಲೀವ್ಸಿಗೆ ನಾನು ನೆಟ್ ಕ್ಲಾತ್ ಅಲ್ವಾ, ಲೈನಿಂಗ್ನ ಕೊಟ್ಟಿಲ್ಲ, ಬರೀ ಬಾಡಿಗೆ ಮಾತ್ರ ಕೊಟ್ಟಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಹೊಲ್ದಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ಒಂದು ಎಷ್ಟು ಅಂದರೆ ಏನು ಒಂದು ಲೈನಿಂಗ್ ಬ್ಲೌಸನ್ನು ಎಷ್ಟು ಟೈಮಿಗೆ ಹೊಲಿತೀವಿ ಅಷ್ಟು ಟೈಮಲ್ಲಿ ನಮಗೆ ಈ ಡಿಸೈನ್ ಬ್ಲೌಸ್ನ ಹೊಲ್ಕೋಬೋದು. ನಿಮಗೆ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೋಡಿ, ಟ್ಯಾಗ್ ಬಂದ್ಬಿಟ್ಟು ನಾನು ಈ ಥರ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ. ಬರೀ ಇದರಲ್ಲೇ ಟ್ಯಾಗ್ ಮಾಡೋದಕ್ಕೆ ಈ ಥರ ಮಾಡೋದಕ್ಕಿಂತ ಫ್ಲವರ್ನ ಇದಕ್ಕೊಂದೊಂದು ಈ ಥರ ಹಾಕಿದ್ರೆ ತುಂಬಾ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಇದನ್ನು ನಾನು ನಾಳೆ ಫಂಕ್ಷನಿಗೆ ವೇರ್ ಮಾಡ್ತೀನಿ. ಆದರೆ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ಇದನ್ನ. ಅದಕ್ಕೆ ಮುಂಚೆನೇ ವೀಡಿಯೋ ಬಂದುಬಿಟ್ಟಿರುತ್ತೆ. ನಾನಿನ್ನು ಮುಂದೆ 11 o'clockಗೆ ನಾನು ವೀಡಿಯೋಗಳನ್ನ ಹಾಕ್ತೀನಿ. ಆದಷ್ಟು ಸಪೋರ್ಟ್ನ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಿದ್ದೀರಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ಒಂದು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.